ನೋಡಿ, ಅದಕ್ಕೆ ಕವಿ ಕರೆಂಟ್ ಹೊಡೆದ ಕಾಗೆ ಅಂತ. ಯೇಸುವನ್ನ ಗಲ್ಲಿಗೇರಿಸ್ಲಿಕ್ಕೆ, ಶಿಲುಬೆಗೆ ಏರಿಸ್ಲಿಕ್ಕೆ ಗೋಲ್ಗೊಥೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಯೇಸು ತುಂಬಾ ಅತ್ಯಂತ ಕೃಶಕಾಯ ಆಗಿರ್ತಾರೆ, ಅವರ ದೇಹದಿಂದ ರಕ್ತ ಸುರಿತಾ ಇರುತ್ತೆ. ಆಗ ಅವ್ರಿಗೆ ಅವರು ಆ ಶಿಲುಬೆಯ ಭಾರವನ್ನು ಹೊರಲಾರದೆ ಅವರು ದಾರಿಯಲ್ಲಿ ಮಧ್ಯದಲ್ಲಿ ಬೀಳ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಕೊಟ್ಟಷ್ಟು ಸ್ಥಾನಮಾನವನ್ನ ಜಗತ್ತಿನ ಯಾವ ಸಂಸ್ಕೃತಿಯೂ ಕೂಡ ಕೊಟ್ಟಿಲ್ಲ. ನಾರದ ಎನ್ನುವುದು ಒಂದು ಪಾತ್ರ, ರಾಮ ವಾಲ್ಮೀಕಿ ಎನ್ನುವುದು ಒಂದು ಪಾತ್ರ, ರಾಮ ಎನ್ನುವುದು ಒಂದು ಪಾತ್ರ, ಸೀತೆ ಎನ್ನುವುದು ಒಂದು ಪಾತ್ರ ಅಲ್ಲ. Every saint has a past, every sinner has a future ಅಂತ. ಅಂದ್ರೆ
ಸರ್, ರಾಮಾಯಣವನ್ನು ಜಗತ್ತಿನ ಮೊಟ್ಟ ಮೊದಲ ಕಾವ್ಯ ಅಂತ ಹೇಳ್ತಾರೆ, ಅದು ಹೇಗೆ ಅಂತ ನೀವು ಹೇಳಬೇಕು.
ನೋಡಿ, ಈ ನಾನು ನಿಮಗೆ ಹೇಳಿದ ಹಾಗೆ ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀ ಸಮಾಹ ಯತ್ ಕ್ರೌಂಚ ಮಿಥುನಾದೇಕಮವಧಿ ಕಾಮಮೋಹಿತಂ ಅಂತ ನಾನೇನು ಹೇಳಿದೆ ನಿಮಗೆ ಈ ಶ್ಲೋಕ, ಈ ಶ್ಲೋಕದಲ್ಲೇ ಸಂಪೂರ್ಣ ರಾಮಾಯಣವೇ ಅಡಗಿದೆ ಅಂತ ಹೇಳಿ ಕೆಲವೊಂದು ಜನ ಹೇಳ್ತಾರೆ. ನೋಡಿ, ಏನು ಕಾವ್ಯ ಅಂದ್ರೆ ಏನು? ಫಸ್ಟು ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಕಾವ್ಯ ಅಂದ್ರೆ ಏನು, ಕವಿತೆ ಅಂದ್ರೆ ಏನು, ಸಾಹಿತ್ಯ ಅಂದ್ರೆ ಏನು? ಶಬ್ದಾರ್ಥ ಸಹಿತವು ಕಾವ್ಯ ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಅಂದ್ರೆ ಶಬ್ದಗಳು ಮತ್ತೆ ಅರ್ಥಗಳ ದಾಂಪತ್ಯದಿಂದ ಉಂಟಾದಂತಹ ಸಂಸಾರ ಏನಿದೆ ಆ ಸಂಸಾರವೇ ಕಾವ್ಯ ಅಂತ ಒಂದು ಮಾತು. ಹಾಗಾದ್ರೆ ಇಲ್ಲಿ ನೋಡಿ, ಒಂದೊಂದು ಪದವನ್ನೂ ಕೂಡ ಬಿಡಿಸಿ ಬಿಡಿಸಿ ಹೇಳೋದಾದ್ರೆ ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತಿ ಸಮಾಹ. ನೋಡಿ, ಒಂದೊಂದು ಪದಕ್ಕೂ ಕೂಡ ಅಂದ್ರೆ ಹೇಗೆ ಅಂದ್ರೆ ಮಾ ನಿಷಾದ, ಮಾ ನಿಷಾದ ಅನ್ನುವಕ್ಕೆ ನಿಷಾದ ಅನ್ನೋದಕ್ಕೆ ಬೇಡ ಅನ್ನುವ ಅರ್ಥ ಹೇಗಿದೆಯೋ ಹಾಗೆ ಲಕ್ಷ್ಮೀದೇವಿಗೆ ಆಶ್ರಯನಾದ ಶ್ರೀ ಮಹಾವಿಷ್ಣು ಅಂತ ಕೂಡ ಅರ್ಥ ಇದೆಯಂತ.
ಓಕೆ.
ಬಹಳ ಜನಕ್ಕೆ ಇದು ಗೊತ್ತಿಲ್ಲ, ಬಹಳ ಜನಕ್ಕೆ ಇದು ಅರ್ಥವೂ ಆಗೋದಿಲ್ಲ.
ಹ್ಮ್
ಮತ್ತೆ ತ್ವಂ ಅಂದ್ರೆ ನೀನು, ತ್ವಂ ನೀನು, ಶಾಶ್ವತಿ ಅಂದ್ರೆ ಅಸಂಖ್ಯವಾದಂತಹ, ಅಂದ್ರೆ ಎಣಿಕೆಗೆ ಸಿಗಲಾರದಂತಹ, ಸಮಾಹ ಅಂದ್ರೆ ವರ್ಷಗಳವರೆಗೆ, ಪ್ರತಿಷ್ಠಾಂ ಕೀರ್ತಿಯನ್ನ, ಆಗಮಃ ಪಡೆದ, ಯತ್ ಏಕೆಂದರೆ ಕ್ರೌಂಚ ಮಿಥುನಾತ್. ಕ್ರೌಂಚ ಮಿಥುನಾತ್ ಅಂತ ಹೇಳಿದ್ರೆ ನೋಡಿ, ಕ್ರೌಂಚ ಪಕ್ಷಿಗಳು ಹೇಗಿರುತ್ತೆ ಅಂದ್ರೆ ಅವು ಕಪ್ಪಗಿರುತ್ತೆ, ರಾಕ್ಷಸರ ಬಣ್ಣವನ್ನ ಅದು ಹೋಲುತ್ತೆ. ಹಾಗಾಗಿ ಕುಟಿಲರಾದ ರಾಕ್ಷಸ ದಂಪತಿಗಳಲ್ಲಿ ಕಾಮಮೋಹಿತದಿಂದ, ಕಾಮದಿಂದ ಮಾಡಿದಂತಹ ತಪ್ಪು ಮಾಡಿದ ರಾವಣ ನನ್ನ ಸಂಹಾರ ಮಾಡಿರುವಂತಹವನು ರಾಮ ಅಂತ ಹೇಳಿ ಈ ಪದ್ಯಕ್ಕೆ ವಿವಿಧ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಕೊಡ್ತಾ ಹೋಗ್ತಾರೆ. ಅದನ್ನ ಹಿರಿಯರು ಹಾಗೆ ಹೇಳಿದ್ದಾರೆ.
ಓಕೆ.
ಅಂದ್ರೆ ಈ ಶ್ಲೋಕದಲ್ಲಿಯೇ ರಾಮಾಯಣ ಹೇಳಿದ್ದೆ ಅಂತ ಹೇಳಿ ಅಂತ. ನೋಡಿ, ನಮ್ಮ ವಾಗ್ಮಯ ಲೋಕ ಏನಿದೆ, ಅದರಲ್ಲೂ ಸಂಸ್ಕೃತ ವಾಗ್ಮಯ ಲೋಕ ಏನಿದೆ, ಈ ಸಂಸ್ಕೃತ ವಾಗ್ಮಯ ಲೋಕದಲ್ಲಿ ಒಂದು ಇಡೀ ಕಥನ ಕಾವ್ಯ, ಇದು ಒಂದು ಕಥನ ಕಾವ್ಯ. ಇದು ಅಂದ್ರೆ ಒಂದು ಕಥೆಯನ್ನ ಕಾವ್ಯದ ಮೂಲಕ ಹೇಳುವಂತಹ ಒಂದು ಕೆಲಸ ಇದು. ಈ ವಾಗ್ಮಯ ಲೋಕದಲ್ಲಿ ಈ ರೀತಿಯ ಚಮತ್ಕಾರಗಳೇನಿದೆ ಅಂದ್ರೆ ವ್ಯಾಕರಣಬದ್ಧವಾದಂತಹ ಲಯಬದ್ಧವಾದಂತಹ ಚಮತ್ಕಾರಗಳೇನಿದೆ, ಇದು ಬಹಳಷ್ಟು ಕಡೆಗಳಲ್ಲಿ ಆಗಿದೆ, ಬಹಳಷ್ಟು ಕಡೆಗಳಲ್ಲಾಗಿದೆ. ಮತ್ತೆ ಇದೆಲ್ಲದಕ್ಕೂ ಮೂಲ ಯಾವುದು ಅಂತಂದ್ರೆ ರಾಮಾಯಣ. ಅದಕ್ಕೆ ಕಾವ್ಯದ ಪರಿಕರಗಳನ್ನ ಹೇಗೆ ತಯಾರಿ ಮಾಡಿಕೊಂಡು ಕಾವ್ಯದ ತಯಾರಿಕೆಯಲ್ಲಿ ಹೇಗೆ ತೊಡಗಬೇಕು ಅನ್ನುವುದು ಯಾವುದಾದರೂ ನಮಗೆ ಮಾರ್ಗದರ್ಶಿ ಇದ್ದರೆ ಅದು ರಾಮಾಯಣ. ಹಾಗಾಗಿ ಅಲ್ಲಿಯವರೆಗೂ ಜಗತ್ತಿನ ಯಾವ ಕೃತಿಗಳನ್ನು ಕೂಡ ಕಾವ್ಯ ಎಂದಾಗಲಿ, ಸಾಹಿತ್ಯ ಎಂದಾಗಲಿ, ಕೃತಿ ಎಂದಾಗಲಿ ನಾವು ಪರಿಗಣಿಸದೇ ಇದ್ದ ಕಾರಣ ಇದು ಜಗತ್ತಿನ ಮೊತ್ತ ಮೊದಲ ಕಾವ್ಯ ಅಂತ ಹೇಳುವುದಕ್ಕೆ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಹೇಳಿ. ಆಮೇಲೆ ನಮಗೆ ನೋಡಿ, ಆ ನಮಗೆ ಕಾವ್ಯ ಮೀಮಾಂಸೆಯ ಬಗ್ಗೆ ನಾವು ಮಾತಾಡ್ತಾ ಇರ್ತೇವೆ, ಅಲಂಕಾರಗಳ ಬಗ್ಗೆ, ಪ್ರಸ್ಥಾನತ್ರಯಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತೇವೆ. ಈ ಅಲಂಕಾರಗಳು, ಪ್ರಸ್ಥಾನತ್ರಯಗಳು ಮತ್ತೆ ಮೀಮಾಂಸೆಗಳನ್ನ ಇಟ್ಟುಕೊಂಡು ನೋಡಿದಾಗ ನಮಗೆ ರಾಮಾಯಣ ಕಾವ್ಯ ಮೀಮಾಂಸಿಕವಾಗಿ ಹೇಗೆ ಕಾಣುತ್ತೆ ಅಂತ ಹೇಳಿ, ಅಂದ್ರೆ ಈಗ ನಾವು ಕಾವ್ಯದ ಆಕರಗಳು, ಪರಿಕರಗಳು ಮತ್ತೆ ಕಾವ್ಯದ ವಸ್ತು ನೋಡಿ, ನಾನು ರಾಮಾಯಣವನ್ನ ಬರೆದಾಗ ನನ್ನ ಮನೋಭಾವ ಏನಿತ್ತು, ಓದಿದಾಗ ನಿಮ್ಮ ಮನೋಭಾವ ಏನಾಗುತ್ತೆ, ಇದು ಪರಸ್ಪರ ನಾನೂ ಬೆಳೆದು ನಿಮ್ಮನ್ನು ಬೆಳೆಸುವಂತಹ ಪ್ರಕ್ರಿಯೆ. ಇಲ್ಲಿ ಏನಾಗುತ್ತೆ, ಆ ಹೃದಯಾಂತರ್ಗತವಾದಂತಹ ಕಾವ್ಯ ಈ ಅಂದ್ರೆ ಒಬ್ಬ ಕವಿಯ ಹೃದಯದಿಂದ ಹೊರಟು ಹೊರಟು ಹೊಮ್ಮಂತಹ ಈ ಕಾವ್ಯಗಂಗೆ, ಈ ಕಾವ್ಯಗಂಗೆಯನ್ನು ನಾನು ಹರಿಸಿದೆ ನಿಮ್ಮೆಡೆಗೆ, ನೀವು ಅದನ್ನ ಅದರಲ್ಲಿ ಮಿಂದೆದ್ದು ಕೃತಾರ್ಥರಾದಿರಿ ಅಂತ ಇದೆಯಲ್ಲ, ನನ್ನ ಮತ್ತೆ ನಿಮ್ಮ ಇಬ್ಬರನ್ನೂ ಕೂಡ ಸೇರಿಸಿರುವುದು ಇಲ್ಲಿ ಕಾವ್ಯ ಅಂತ. ಅಂದ್ರೆ ನನ್ನ ಮನೋಭಾವಕ್ಕೆ ಅನುಗುಣವಾಗಿ ನಾನು ರಚಿಸಿದಂತಹ ಈ ಕೃತಿ ನಿಮ್ಮಲ್ಲಿಯೂ ಕೂಡ ಅದೇ ಭಾವನೆಯನ್ನ ಉಂಟು ಮಾಡಿ ನಾನು ನೀವು ಯಾವುದೋ ಒಂದು ಬಿಂದುವಲ್ಲಿ ಐಕ್ಯವಾದರೆ ಕಾವ್ಯಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ಮತ್ತೆ ಅದೇ ಕಾರಣಕ್ಕೆ ವಾಲ್ಮೀಕಿ ಯಾವ ಆದರ್ಶಗಳನ್ನ ಮುಂದೆ ಇಟ್ಟುಕೊಂಡು ಈ ಕಾವ್ಯವನ್ನ ಬರೆದನೋ ಅದೇ ಆದರ್ಶಗಳು ನಮ್ಮಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲಿಯೂ ಕೂಡ ಅದು ಅಂತರ್ಗತವಾಗ್ತಾ ಇರೋದ್ರಿಂದ ವಾಲ್ಮೀಕಿಯ ಆಶಯ, ಒಬ್ಬ ಕವಿಯ ಆಶಯ ಅತ್ಯಂತ ಮನೋಜ್ಞವಾಗಿ ನಮ್ಮೆಲ್ಲರಿಗೂ ತಲುಪಿದೆ ಅಂತ ಹೇಳ್ತಾ, ಆ ಕಾರಣಕ್ಕಾಗಿ ಇದು ಜಗತ್ತಿನ ಮೊತ್ತ ಮೊದಲ ಕಾವ್ಯ ಅಂತ ಹೇಳಿ. ಮತ್ತೆ ನೋಡಿ, ಇದನ್ನ ನಾನು ಮತ್ತೆ ಮೂಲವನ್ನ ಮತ್ತೆ ಮತ್ತೆ ಸ್ಪರ್ಶಿಸಿ ನಾನು ಮುಂದೆ ಅಡಿಯಿಡ್ತೇನೆ. ಯಾವ ಒಂದು ಶ್ಲೋಕ ಶಾಪದ ರೂಪದಿಂದ ಹೊರಹೊಮ್ಮಿತೋ ಆ ಹೊರಹೊಮ್ಮುವಿಕೆಯ ಕ್ರಿಯೆ ಇದೆಯಲ್ಲ, ಅದು ಅತ್ಯಂತ ಅದ್ಭುತವಾಗಿ ಮೂಡಿ ಬಂತು ಅಂತ ಹೇಳಿ ನಮಗೆ ಅದು ಮುಂದಿನ ರಾಮಾಯಣದಲ್ಲಿ ನಮಗೆ ಗೊತ್ತಾಗುತ್ತೆ. ನೋಡಿ, ರಾಮಾಯಣದಂತಹ ಮಹತ್ಕಾವ್ಯಕ್ಕೆ ಈ ಒಂದು ಶ್ಲೋಕ ಹೇಗೆ ಅಡಿಗಲ್ಲಾಗಿ ನಮಗೆ ಪರಿಣಮಿಸಿತು ಅಂತ ಹೇಳಿ. ಆದರೆ ಅದರ ಮುಂದೆಯೂ ಕೂಡ ಮತ್ತೊಂದು ಶ್ಲೋಕ ಇದೆ ನೋಡಿ. ಕವಿಗೆ ತಾನೇನು, ಏಕೆಂದ್ರೆ ತಾನೂ ಕೂಡ ಒಬ್ಬ ವ್ಯಾಧನಾಗಿದ್ದ, ಈ ವಾಲ್ಮೀಕಿಯ ಕಥೆ ತಮಗೆಲ್ರಿಗೂ ಗೊತ್ತಿದೆ ಅಂತ ಅನ್ಕೋತೇನೆ, ಆದರೂ ಕೂಡ ಆ ವಾಲ್ಮೀಕಿಯ ಕಥೆಯನ್ನ ಹೇಳಿ ನಾನು ಮುಂದೆ ಹೋಗ್ತೇನೆ. ಇಂದಿನ ಆ ಕಾಲದ ವಾಲ್ಮೀಕಿ, ರಾಮಾಯಣ ಕಾಲದ ಕರ್ತೃವಾದ ವಾಲ್ಮೀಕಿ, ಅದಕ್ಕೂ ಹಿಂದಿನ ಕಾಲದಲ್ಲಿ ಒಬ್ಬ ವ್ಯಾಧನಾಗಿದ್ದ. ಅವನೂ ಕೂಡ ಒಬ್ಬ ವ್ಯಾಧನಾಗಿದ್ದ ಅಂತ. ಅವನ ಹೆಸರು ರತ್ನಾಕರ ಅಂತ. ನೋಡಿ, ರತ್ನಾಕರ ಎಷ್ಟು ಚೆನ್ನಾಗಿದೆ ಆ ಹೆಸರು. ಅಂದ್ರೆ ಕರಗಳಲ್ಲಿ ರತ್ನವನ್ನ ಧರಿಸಿರುವವನು ಅಂತ. ಮಹರ್ಷಿ ವಾಲ್ಮೀಕಿಯ ಕೈಯಲ್ಲಿರುವ ರತ್ನ ಯಾವುದು? ರಾಮಾಯಣವೆಂಬ ಮಹಾಕಾವ್ಯ ರತ್ನ, ಕಾವ್ಯರತ್ನ ಇದು. ಹಾಗೆ ಅದನ್ನು ನಾವು ಹೇಳಬೇಕು. ಈ ಕಾವ್ಯರತ್ನವನ್ನ ಧರಿಸಿದಂತಹ ರತ್ನಾಕರ ಅವನಿಗೆ ಮುಂದೆ ಗೊತ್ತಿರಲಿಲ್ಲ ಅನ್ಸುತ್ತೆ ಬಹುಶಃ. ಆಗ ಉತ್ತಮ ಕುಲದಲ್ಲಿ ಹುಟ್ಟಿದ್ದರೂ ಕೂಡ ನೋಡಿ, ವಾಲ್ಮೀಕಿಯ ಕಥೆಯೂ ಕೂಡ ಹೇಗೆ ಕಾವ್ಯಕ್ಕೆ ಅಂಟಿಕೊಂಡು ಅದರ ಜೊತೆ ಜೊತೆಗೆ ಜೊತೆ ಜೊತೆಗೆ ಸಾಗುತ್ತೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟವಾದ ನಿದರ್ಶನ. ಆ ಕಥೆ ಎಲ್ರಿಗೂ ಗೊತ್ತಿದೆ, ಆದರೂ ಕೂಡ ಒಂದಷ್ಟು ನಾವು ಅದನ್ನು ವಿಮರ್ಶೆಗೆ ಒಳಪಡಿಸಿ ನಾವು ಮುಂದೆ ಹೋಗೋದು ಒಳಿತು ಅಂತ ನಾನು ಭಾವಿಸ್ತೇನೆ. ಏನಾಗುತ್ತೆ, ಅವನು ಸಹವಾಸ ದೋಷದಿಂದ ತನ್ನ ಸುತ್ತಮುತ್ತಲಿನ ಪರಿಸರ ತನ್ನ ಅವನ ಮೇಲೆ ಆದಂತಹ ಒಂದು ಅಗಾಧವಾದ ಪರಿಣಾಮದ ವಶಾತ್ ಅವನೇನ್ ಮಾಡ್ತಾನೆ, ಬೇರೆ ರೀತಿಯ ದುಷ್ಕೃತ್ಯಗಳಲ್ಲಿ ಸಮಾಜ ಕಂಟಕನಾಗಿ ಅವನು ಪರಿಣಮಿಸ್ತಾನೆ. ನೋಡಿ, ನಮ್ಮ ಭಾರತೀಯ ಇತಿಹಾಸ, ಇದನ್ನ ಚರಿತ್ರೆ ಅಂತ ನಾನು ಕರೆಯೋದಿಲ್ಲ, ಇತಿಹಾಸ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, every saint has a past, every sinner has a future ಅಂತ. ಅಂದ್ರೆ ಪ್ರತಿಯೊಬ್ಬ ಪಾಪಿಗೂ ಕೂಡ ಭವಿಷ್ಯ ಇದೆ ಅಂತ ಹೇಳಿ, ಪ್ರತಿಯೊಬ್ಬ ಸಂತನಿಗೂ ಕೂಡ ಹಿಂದೆ ಒಂದು ಚರಿತ್ರೆ ಇತ್ತು ಅಂತ ಹೇಳಿ.
ಭವಿಷ್ಯ ಇದೆ,
ನಮ್ಮ ಭಾರತೀಯ ಒಂದು ಸನಾತನ ಸಂಸ್ಕೃತಿಯಲ್ಲಿ ಎಲ್ಲರನ್ನೂ ಕೂಡ ಒಳಗೊಳ್ಳುವಿಕೆ ಏನಿದೆ, ಈ ಒಳಗೊಳ್ಳುವಿಕೆ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಅದಕ್ಕೆ ಆ ವಿವೇಕಾನಂದರ ಮಾತನ್ನ ನಾನು ನಿಮಗೆ ಹೇಳಿದೆ. ಇಂತಹ ಇಂತಿಪ್ಪ ರತ್ನಾಕರ ಒಂದು ಸಾರಿ ಆ ತನ್ನ ದರೋಡೆಯಂತಹ ದುಷ್ಕೃತ್ಯವನ್ನ ಮಾಡುವಾಗ ಅಲ್ಲಿಗೆ ದೇವರ್ಷಿಗಳಾದ ನಾರದರು ಬರ್ತಾರೆ. ನೋಡಿ, ನಮಗೆ ಪಾತ್ರಗಳನ್ನ ಬರಿಯ ಪಾತ್ರಗಳಾಗಿ ಕಲ್ಪಿಸಿಕೊಳ್ಳುವಂತಹ ಒಂದು ಸಂಕುಚಿತತೆ ಬಂದ್ಬಿಟ್ಟಿದೆ. ನಾರದ ಎನ್ನುವುದು ಒಂದು ಪಾತ್ರ, ರಾಮ ವಾಲ್ಮೀಕಿ ಎನ್ನುವುದು ಒಂದು ಪಾತ್ರ, ರಾಮ ಎನ್ನುವುದು ಒಂದು ಪಾತ್ರ, ಸೀತೆ ಎನ್ನುವುದು ಒಂದು ಪಾತ್ರ ಅಲ್ಲ. ಅವು ಬರೀ ಪಾತ್ರಗಳಷ್ಟೇ ಅಲ್ಲ. ಇಲ್ಲಿ metaphorically the poet is saying something through that character. ಅದನ್ನು ನಾವು ಮರ್ತು ಬಿಡ್ತೇವೆ. ನಾರದ ಅನ್ನುವ ಪದಕ್ಕೆ ಅರ್ಥ ಏನಿದೆ ಗೊತ್ತಾ? ಇವತ್ತಿನವರೆಗೂ ನಮಗದು ನಾರದ ಅಂದ್ರೆ ಜಗಳ ಜಗಳವನ್ನ ತಂದಿಡೋನು, ಏನೇನೋ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನ ಮಾಡ್ತಾ ಹೋಗ್ತೀವಿ. ಆದ್ರೆ ನಾರದ ಅಂತಂದ್ರೆ ಶುದ್ಧ ಸಂಕಲ್ಪ ಇರುವಂತಹ ವಿಷಯ ಅನ್ನುವುದೊಂದಿದೆ. ಅಂದ್ರೆ ಶುದ್ಧವಾದಂತಹ ವಿಷಯಕ್ಕೆ ನಾರದ ಅನ್ನುವ ಅರ್ಥವೂ ಕೂಡ ಇದೆ. ಆ ನಾರ ಅದೇ ಅವನ ಮಾರ್ಗದಲ್ಲಿ ಒಂದು ಶುದ್ಧವಾದಂತಹ ವಿಷಯ ಬಂತು ಅಂತ ಹೇಳುವುದಕ್ಕೆ ಆ ಕವಿ ಅದನ್ನ ಕಥೆಯಾಗಿ ಬಳಸ್ಕೊಂಡಿದ್ದಾರೆ. ಈ ಈ ಸೂಕ್ಷ್ಮಗಳಿದೆಯಲ್ಲ, ಇದು ನಮಗೆ ಬಹಳ ಬೇಗ ಗೊತ್ತಾಗೋದಿಲ್ಲ. ಆಗ ಇವನು ತನ್ನ ಸಹಜವಾಗಿ ಅವರನ್ನ ದರೋಡೆಗೆ ಅವರನ್ನ ದರೋಡೆ ಮಾಡಲಿಕ್ಕೆ ಮುಂದಾಗ್ತಾನೆ. ಅವರು ಒಬ್ಬ ಸರ್ವೇ ಸಾಧಾರಣವಾದಂತಹ ನಾರುಮಡಿಯನ್ನ ಉಟ್ಟಂತಹ ಕೊರಳಲ್ಲಿ ಮಹತಿಯಂತಹ ವೀಣೆಯನ್ನ ಹಾಕೊಂಡು ಹರಿನಾಮ ಸಂಕೀರ್ತನೆಯನ್ನು ಮಾಡುವಂತಹ ಒಬ್ಬರು ದೇವರ್ಷಿಗಳು. ಅವ್ರು ಹೇಳ್ತಾರೆ, ನನ್ನನ್ನ ದರೋಡೆ ಮಾಡಿದ್ರೆ ಏನಯ್ಯ ಸಿಗುತ್ತೆ ನಿನಗೆ? ಹೌದಲ್ವೇ, ಇವರನ್ನ ದರೋಡೆ ಮಾಡಿದ್ರೆ ಏನ್ ಸಿಗುತ್ತೆ ಅಂತ ಹೇಳಿ ಅವರೊಂದಿಗೆ ಅವನ ಚರ್ಚೆ ಶುರುವಾಗುತ್ತೆ. ಆಗ ಹೇಳ್ತಾರೆ, ಯಾಕಪ್ಪ ಈ ಕೆಲಸ ಮಾಡ್ತಾ ಇದ್ದೀಯಾ ನೀನು? ನನ್ನ ಸಂಸಾರದ ಪಾಲನೆ ಪೋಷಣೆ ಮಾಡುವುದು ನನ್ನ ಆದ್ಯ ಕರ್ತವ್ಯ, ಹಾಗಾಗಿ ನಾನು ಅದನ್ನ ಮಾಡ್ತಾ ಇದ್ದೇನೆ. ಇಲ್ಲಿಯೂ ಕೂಡ ಒಂದು ಧರ್ಮ ಸೂಕ್ಷ್ಮ ಇದೆ, ಈ ಕಥೆಯಲ್ಲಿಯೂ ಕೂಡ ಒಂದು ಧರ್ಮ ಸೂಕ್ಷ್ಮ ಇದೆ. ಏನಪ್ಪಾ ಅಂದ್ರೆ, ಭಾರತೀಯ ಅಥವಾ ಜಗತ್ತಿನ ಎಲ್ಲ ಒಂದು ಸಂಸಾರದ ವ್ಯವಸ್ಥೆಯಲ್ಲಿ, ಸಾಂಸಾರಿಕ ವ್ಯವಸ್ಥೆಯಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಅಂತ ಒಂದಿದೆ. ಅದು ಬರಿಯ ಭಾರತೀಯತೆಗೆ ಅಷ್ಟೇ ಸೀಮಿತವಾದದ್ದಂತ ಅಲ್ಲ, ಜಗತ್ತಿನ ಎಲ್ಲ ನಾಗರಿಕತೆಗಳು ಕೂಡ ಅದನ್ನ ಪರೋಕ್ಷವಾಗಿಯೋ ಪ್ರತ್ಯಕ್ಷವಾಗಿಯೋ ಒಪ್ಕೊಂಡಿದೆ. ಅಂದ್ರೆ ಪುರುಷ ಪ್ರಧಾನ ಸಮಾಜದ ಒಂದು ತಳಹದಿಯ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಅಂದ್ರೆ ಯಾಜಮಾನ್ಯ ತತ್ವ ಏನಿದೆ ಆ ತತ್ವಕ್ಕೆ ಪುರುಷನನ್ನ ಮೊದಲುಗೊಂಡು ಉಳಿದವರೆಲ್ಲರೂ ಕೂಡ ಅವನ ಮಾತನ್ನ ಕೇಳಬೇಕು ಅನ್ನುವಂತಹ. ಈಗಿನ ಕಾಲಕ್ಕೆ ಅದು ಬದಲಾಗಿದೆ, ಅದರ ಆದರ್ಶಗಳು ಅದರ ತಾತ್ವಿಕತೆಯು ಬೇರೆ ಬೇರೆ ರೀತಿಯಲ್ಲಿ ಅದು ಮುಂದುವರೆದುಕೊಂಡು ಹೋಗ್ತಾ ಇದೆ. ಆದರೆ ಈ ಸಂಸಾರದ ಎಲ್ಲ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿರುವೆ ಆಗಿದ್ದರಿಂದ ನಾನು ಈ ಸಂಸಾರದ ಪೋಷಣೆಗೆ ನಾನು ಈ ಕೆಲಸವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಅವನು ಹೇಳ್ತಾನೆ. ಯಾರಾದರೂ ಸಹಜವಾಗಿ ಹೇಳ್ತಾರೆ, ನೀನು ಯಾಕಪ್ಪ ಕೆಲಸ ಮಾಡ್ತಿದ್ಯಾ ಅಂದ್ರೆ, ಹೆಂಡತಿ ಮಕ್ಕಳಿದ್ದಾರೆ ಸ್ವಾಮಿ, ಸಾಕಬೇಕಲ್ವಾ ಅಂತ ಹೇಳಿ. ಆಗ ಹೇಳ್ತಾರೆ, ಓಹೋ, ನೀನು ಇಂತಹ ದುಷ್ಕೃತ್ಯಗಳಲ್ಲಿ ತೊಡಗಿದ್ದೀಯಾ ಎಂದು ಅವರಿಗೆ ಗೊತ್ತಿದೆಯೇ ಅಂತ ಕೇಳ್ತಾರೆ ನಾರದ ಮಹರ್ಷಿಗಳು. ಎಷ್ಟು ಅದ್ಭುತವಾಗಿದೆ ಈ ಕತೆ. ಆಗ ಅವನು ಹೇಳ್ತಾನೆ, ಹ್ಞೂ ಗೊತ್ತಿದೆ ಅಂತ ಹೇಳ್ತಾನೆ. ಓ, ಹಾಗಾದ್ರೆ ನೀನು ಈ ಕೆಲಸಗಳಿಂದ ಏನು ಪಾಪ ಸಂಚಯನವಾಗ್ತಾ ಇದೆ, ಈ ಪಾಪದ ಸಂಚಯನದಲ್ಲಿ ಅವ್ರಿಗೂ ಪಾಲಿದೆಯಾ? ನಿನ್ನ ದುಡಿದಿದ್ದ ದುಡಿದ ದ್ರವ್ಯದಲ್ಲಿ ಅವರಿಗೆ ಪಾಲಿದೆ, ನಿನ್ನ ಪಾಪದಲ್ಲಿಯೂ ಕೂಡ ಪಾಲಿದೆಯಾ ಅವರಿಗೆ ಅಂತ. ಆಗ ಅವನೇ ಸ್ವಲ್ಪ ಚಿಂತಿತನಾಗ್ತಾನೆ, ಹೌದಲ್ವಾ, ಈ ವಿಷಯದ ಬಗ್ಗೆ ನಾನು ಯಾವತ್ತೂ ಚಿಂತನೆಯನ್ನ ಮಾಡಿಲ್ಲ, ಹಾಗಾದ್ರೆ ಚಿಂತಿಸಬೇಡ, ನಾನು ಇಲ್ಲೇ ಇರ್ತೇನೆ, ಹೋಗು ನಿನ್ನ ಮನೆಗೆ ಹೋಗಿ ಈ ವಿಷಯವನ್ನ ನೀನು ಆ, ಅವರಿಗೆ ಕೇಳಿ ನನಗೆ ಹೇಳು ಅಂತ ಹೇಳಿ. ಆಗ ಅವನ ತಂದೆ ತಾಯಿಗಳ ಹತ್ರ ಬರ್ತಾನೆ. ತಂದೆ ತಾಯಿಗಳ ಹತ್ರ ಬಂದಾಗ ಅವರನ್ನ ಕೇಳ್ತಾನೆ, ಹೀಗೆ ನಾನು ನಿಮ್ಮನ್ನ ಪೋಷಿಸ್ತಾ ಇದ್ದೇನೆ, ನನ್ನ ದುಷ್ಕೃತ್ಯಗಳ ದುಷ್ಕೃತ್ಯಗಳಿಂದ ಬಂದಂತಹ ದ್ರವ್ಯಗಳಿಂದ ಮತ್ತೆ ಅದರ ಹಣದಿಂದ ನಾನು ನಿಮ್ಮನ್ನ ಪೊರಿತಾ ಇದ್ದೇನೆ, ನನ್ನ ಪಾಪದಲ್ಲಿ ನೀವು ಪಾಲರ ಪಾಲುದಾರರಾಗ್ತೀರಾ. ಆಗ ಅವರು ಹೇಳ್ತಾರೆ, ಒಬ್ಬ ಮಗನಾಗಿ ನೀನು ನಿನ್ನ ಕರ್ತವ್ಯವನ್ನ ಮಾಡ್ತಾ ಇದ್ದೀಯಾ, ಹಾಗಾಗಿ ನೀನು ನಿನ್ನ ಕರ್ತವ್ಯವನ್ನ ಮಾಡುವಾಗ ನಿನ್ನ ಪಾಪದಲ್ಲಿ ನಮ್ಮನ್ನ ಪಾಲುದಾರರಾಗಿಸುವುದು ಸಾಧ್ಯವಿಲ್ಲ ಅಂತ ಹೇಳಿ. ಕೊನೆಗೆ ತನ್ನ ಹೆಂಡತಿ ಹತ್ರ ಹೋಗ್ತಾನೆ. ಸಹಧರ್ಮಿಣಿ ಅಂತ ಏನ್ ಕರಿತೇವೆ ನಾವು ಹೆಂಡತಿಯನ್ನ, ಈ ಸಹಧರ್ಮಿಣಿ ಎನ್ನುವ ಪದನು ಕೂಡ ಎಷ್ಟು ಅದ್ಭುತವಾಗಿದೆ ನಮ್ಮ ಭಾರತೀಯ ಒಂದು ಸನಾತನ ಸಂಸ್ಕೃತಿಯಲ್ಲಿ. ಸಹಧರ್ಮಿಣಿ ಅಂದ್ರೆ ಎಲ್ಲ ಧರ್ಮಗಳಿಗೂ ಕೂಡ, ಅಂದ್ರೆ ಎಲ್ಲ ಧರ್ಮಕ್ಕೂ ಕೂಡ ಅವಳು ಸಹ ಅಂದ್ರೆ ಜೊತೆಯಾಗಿ ಹೆಜ್ಜೆ ಹಾಕ್ತಾಳೆ ಅಂತ ಹೇಳಿ. ಹೆಣ್ಣನ್ನ ಯಾವತ್ತೂ ಕೂಡ ಭಾರತೀಯ ಸಂಸ್ಕೃತಿ ಕೀಳು ಅಂತ ಹೇಳಿಲ್ಲ. ಯಾರಾದರೂ ಹಾಗೆ ಹೇಳಿದ್ರೆ ದಯವಿಟ್ಟು ಅವರಿಗೆ ಹೇಳಿ, ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಕೊಟ್ಟಷ್ಟು ಸ್ಥಾನಮಾನವನ್ನ ಜಗತ್ತಿನ ಯಾವ ಸಂಸ್ಕೃತಿಯೂ ಕೂಡ ಕೊಟ್ಟಿಲ್ಲ. ಹೆಣ್ಣನ್ನ ಅತ್ಯಂತ ಉನ್ನತ ಸ್ಥಾನದಲ್ಲಿಟ್ಟು ಪೂಜೆ ಮಾಡಿರುವಂತಹ, ಉನ್ನತ ಸ್ಥಾನದಲ್ಲಿಟ್ಟು ಆಕೆಯನ್ನು ಅಲಂಕರಿಸಿ ಗೌರವವನ್ನು ಕೊಟ್ಟಿ ಕೊಟ್ಟಿರುವಂತಹ ಯಾವುದಾದರೂ ಸಂಸ್ಕೃತಿ ಇದ್ದರೆ ಅದು ಸನಾತನ ಸಂಸ್ಕೃತಿ ಮಾತ್ರ. ಹಾಗಾಗಿ ಆ ಸಹಧರ್ಮಿಣಿಗೆ ಅವನು ಆಕೆಯನ್ನ ಪ್ರಶ್ನೆಯನ್ನ ಕೇಳ್ತಾನೆ, ಏನಪ್ಪಾ ಅಂದ್ರೆ ನೀನು ನನ್ನ ಪಾಪದಲ್ಲಿ ಪಾಲುದಾರಳಾಗ್ತೀಯಾ ಅಂತ. ಆಕೆ ಆಗ ಹೇಳ್ತಾಳೆ, ಇಲ್ಲ, ನಾನು ನಿನ್ನ ಪಾಪದಲ್ಲಿ ಹೇಗೆ ತಾನೇ ಪಾಲುದಾರಳಾಗ್ಲಿ, ನೀನು ದುಷ್ಕೃತ್ಯಗಳನ್ನು ಮಾಡ್ತಾ ಇದ್ದೀಯಾ, ಆ ಪಾಪದ ಹೊರೆಯನ್ನ ನಾನು ಯಾಕೆ ಹೊರಲಿ? ಆಗ ಅವನ ಮಕ್ಕಳ ಹತ್ರ ಹೋಗ್ತಾನೆ. ಮಕ್ಕಳು ಕೂಡ, ಅಪ್ಪ ನೀನು ನಮ್ಮನ್ನ, ನಮ್ಮ ಜನನಕ್ಕೆ ಕಾರಣವಾಗಿರುವಂತಹ ತಂದೆ ನೀನು, ನಮ್ಮನ್ನ ಪೊರೆಯುವುದು ಪೋಷಿಸುವುದು ನಿನ್ನ ಆದ್ಯ ಕರ್ತವ್ಯ, ಆದರೆ ನಿನ್ನ ಪಾಪದ ಹೊರೆಯನ್ನು ನಮ್ಮ ಮೇಲೆ ಹೊರಿಸಲು ಬರಬೇಡ ಅಂತ. ನೋಡಿ, ಇಲ್ಲಿ ನನಗೆ ಜೀಸಸ್ ಕ್ರೈಸ್ತ್, ಯೇಸು ನನಗೆ ನೆನಪಾಗ್ತಾರೆ. ಯಾಕೆ ಅಂದ್ರೆ ಯೇಸುವನ್ನ ಗಲ್ಲಿಗೇರಿಸ್ಲಿಕ್ಕೆ, ಶಿಲುಬೆಗೆ ಏರಿಸ್ಲಿಕ್ಕೆ ಗೋಲ್ಗೊಥೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಯೇಸು ತುಂಬಾ ಅತ್ಯಂತ ಕೃಶಕಾಯ ಆಗಿರ್ತಾರೆ, ಅವರ ದೇಹದಿಂದ ರಕ್ತ ಸುರಿತಾ ಇರುತ್ತೆ. ಆಗ ಅವರಿಗೆ ಅವರು ಆ ಶಿಲುಬೆಯ ಭಾರವನ್ನು ಹೊರಲಾರದೆ ಅವರು ದಾರಿಯಲ್ಲಿ ಮಧ್ಯದಲ್ಲಿ ಬೀಳ್ತಾರೆ. ಆಗ ಅಲ್ಲಿದ್ದಂತಹ ಒಬ್ಬ ಆ ದಂಡಾಧಿಕಾರಿ ಅವರಿಗೆ, ನೋಡು, ಆ ಅಲ್ಲಿದ್ದಂತಹ ಬೇರೆಯವನಿಗೆ ಹೇಳ್ತಾನೆ, ನೀನು ಆ ಶಿಲುಬೆಯನ್ನ ಹೊರು, ಅವನಿಗೆ ಹಾಗೆ ನಡೆದುಕೊಂಡು ಬರಲಿಕ್ಕೆ ಹೇಳು ಅಂತ ಹೇಳಿ. ಆಗ ಆ ಒಬ್ಬ ಇನ್ನೊಬ್ಬ ಮನುಷ್ಯ ಆ ಶಿಲುಬೆಯನ್ನ ಹೊರಲಿಕ್ಕೆ ಹೋದಾಗ ಯೇಸು ಹೇಳ್ತಾರೆ, ಇಲ್ಲ, ನನ್ನ ಶಿಲುಬೆಯ ಭಾರವನ್ನ ನಾನೇ ಹೊರ್ತೇನೆ ಅಂತ. ಅಂದ್ರೆ ಮನುಷ್ಯ ತಾನು ಮಾಡಿದ ಪಾಪಕೃತ್ಯಗಳ ಭಾರವನ್ನ ತಾನೇ ಹೊರಬೇಕು ಅಂತ. ಎಷ್ಟು ಅದ್ಭುತವಾಗಿದೆ. ಹಾಗೆ ಈ ಎಲ್ಲರೂ ಕೂಡ ಇವನ ಪಾಪದಲ್ಲಿ ನಾವು ಪಾಲುದಾರರಲ್ಲ ಅಂತ ಹೇಳಿದ ಮೇಲೆ ಇವನಿಗೆ ಸತ್ಯದ ಮನವರಿಕೆ ಆಗುತ್ತೆ. ಓಹೋ, ಹೀಗಿದೆಯೋ ಅಂತ ಹೇಳಿ ಮತ್ತೆ ಮಹರ್ಷಿಗಳ ಹತ್ರ ಬರ್ತಾನೆ. ಮಹರ್ಷಿಗಳ ಹತ್ರ ಬಂದು, ನಾನು ಇಲ್ಲಿಯವರೆಗೂ ಮಾಡಿದಂತಹ ಎಲ್ಲ ಪಾಪಗಳನ್ನ ನೀವು ಕ್ಷಮಿಸಿ, ನನಗೆ ಮುಂದೆ ಧರ್ಮಾರ್ಥವಾಗಿ ಧರ್ಮಾರ್ಥವಾಗಿ ನನ್ನ ಬದುಕನ್ನು ನಾನು ಹೇಗೆ ಕಟ್ಟಿಕೊಡ್ಬೇಕು ಕಟ್ಟಿಕೊಳ್ಳಬೇಕು ಅನ್ನೋದ್ರ ಬಗ್ಗೆ ನನಗೆ ಮಾರ್ಗದರ್ಶನವನ್ನು ಮಾಡಿ ಅಂತ. ಇದು ಇಲ್ಲಿಂದ ಅವರಿಗೆ ಅವನಿಗೆ ಜ್ಞಾನೋದಯವಾಗತ್ತೆ. ಅಂದರೆ ಪುಣ್ಯ ಪುರುಷರ ಸಂಸರ್ಗದಿಂದ ಹೇಗೆ ಜ್ಞಾನೋದಯವಾಗತ್ತೆ, ಅಲ್ಲಿಂದ ಅವನು ರತ್ನಾಕರನು ತಪಸ್ಸಿಗೆ ಕೂರ್ತಾನೆ. ಯಾವ ರೀತಿ ಗಾಢ ತಪೋಸ್ ಗಾಢ ತಪಸ್ಸಿಗೆ ಕೂರ್ತಾನೆ ಅಂದರೆ ಅವನ ತಪಸ್ಸಿಗೆ ಕೂತ ಜಾಗದಲ್ಲಿ ಹುತ್ತ ಬೆಳೆಯುತ್ತೆ. ಸಂಸ್ಕೃತದಲ್ಲಿ ಹುತ್ತಕ್ಕೆ ವಲ್ಮೀಕ ಅಂತ ಕರೀತಾರೆ. ಅಂದರೆ ಹುತ್ತ ಬೆಳೆದರೂ ಕೂಡ ಯಾವುದೇ ಕಾರಣಕ್ಕೂ ವಿಚಲಿತನಾಗದೆ ಗಾಢ ತಪಸ್ಸಿನಲ್ಲಿ ಮುಳುಗಿ ತನ್ನ ಕಾರ್ಯ ಸಾಧನೆಯನ್ನ ಅವನು ಸಾಧಿಸ್ಕೋತಾನೆ. ಒಬ್ಬ ಸಾಮಾನ್ಯ ಬೇಡನಾಗಿದ್ದವನು ಮಹರ್ಷಿಯ ಒಂದು ಸ್ಥಾನಕ್ಕೆ ಏರ್ತಾನೆ. ಇಂಥ ಮಹರ್ಷಿಯ ಸ್ಥಾನಕ್ಕೆ ಏರಿದಂತಹ ವಾಲ್ಮೀಕಿ ರಾಮಾಯಣವನ್ನು ಬರಿಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪದಿಂದ ಅವನು ತನ್ನ ಕಾರ್ಯಕ್ಕೆ ಮುಂದಾಗ್ತಾನೆ. ಅದಕ್ಕೆ ಇದೆಲ್ಲವೂ ಕೂಡ ಪೂರ್ವಭಾವಿಯಾಗಿ ಒಂದು ವೇದಿಕೆ, ಆ ಕ್ರೌಂಚಪತಿ ಕ್ರೌಂಚ ಪಕ್ಷಿಗಳ ಮಿಥುನ, ವ್ಯಾಧನ ಆಗಮನ, ಬಾಣ ಬಿಡುವುದು, ಇದೆಲ್ಲವೂ ಕೂಡ ಅದಕ್ಕೆ ಒಂದು ತಯಾರಿಯಾಗಿ, ಆ ಒಂದು ಘಟನೆಯ ತಯಾರಿಯಾಗಿ ಎಲ್ಲವೂ ನಡೆಯುತ್ತೆ.
ಅಂದ್ರೆ ರಾಮಾಯಣ ರಚನೆಕ್ಕಿಂತ ಮುಂಚೆ ನಡೆದಂತಹ ಅದು ಕ್ರೌಂಚ ಪಕ್ಷಿಗಳ ಕತೆ.
ಹೌದು ಹೌದು.
ಹೌದು. ಓ
ನೋಡಿ, ಸಾವು ಮತ್ತೊಂದು ಜೀವಕ್ಕೆ ಹೇಗೆ ದಾರಿಯನ್ನ ಮಾಡಿಕೊಡ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ರಾಮಾಯಣವಷ್ಟೇ ಕಾವ್ಯವಷ್ಟೇ ಹುಟ್ಟಲಿಲ್ಲ, ಕವಿಯೂ ಕೂಡ ಹುಟ್ಟದ ಅಂತ. ಹಾಗೆ ಜಗತ್ತಿನ ಮೊಟ್ಟ ಮೊದಲ ಕವಿ ಹುಟ್ಟದ, ಜಗತ್ತಿನ ಮೊಟ್ಟ ಮೊದಲ ಕಾವ್ಯ ಹುಟ್ಟಿದ್ದು ಹೀಗೆ ನೋಡಿ. ಅಲ್ಲಿ ಅವನು ಹೇಳ್ತಾನೆ, ಪಾದಬದ್ಧೋಕ್ಷರ ಸಮಸ್ತ ಸಮಸ್ವಂತ್ರೀ ಲಯ ಸಮನ್ವಿತ. ಅವನಿಗೆ ಗೊತ್ತಾಗುತ್ತೆ ಇದು, ಓಹೋ ನಾನೇನೋ ಬರೆದು ಬಿಟ್ನಲ್ಲ, ನಾನೇನೋ ಹೇಳ್ಬಿಟ್ನಲ್ಲ, ಹೇಗೆ ಬಂತಿದು ನೋಡಿ. ಅದಕ್ಕೆ ಕವಿ ಕರೆಂಟ್ ಹೊಡೆದ ಕಾಗೆ ಅಂತ. ಹೇಗೆ ಅಂದ್ರೆ ಅವನಿಗೆ ಆ ಭಾವ ಒಮ್ಮೆ ಹೀಗೆ ರಪ್ಪನೆ ಬಡಿದು ಹಾದು ಹೋಗುತ್ತೆ. ಆ ಕ್ಷಣಕ್ಕೆ ಆ ಕವಿ ಆ ಭಾವವನ್ನು ಗ್ರಹಿಸಿ ತನ್ನ ಲೇಖನಿಯಲ್ಲಿ ಮೂಡಿಸಿದ್ದೇ ಆದರೆ ಅದು ಅವನ ಜಯ, ಇಲ್ಲದೆ ಹೋದಲೇ ಸಾಧ್ಯವಿಲ್ಲ. ನಾವೆಲ್ಲರೂ ಕೂಡ ಕವಿಗಳೇ, ಎಲ್ಲರಿಗೂ ಎಲ್ಲರ ಮನಸ್ಸಿನಲ್ಲೂ ಕವಿ ಇರ್ತಾನೆ. ಆದ್ರೆ ಯಾರು ಅದನ್ನ ದಾಖಲೀಕರಿಸ್ತಾನೆ ಅಂದ್ರೆ ಅವನಿಗೆ ಪ ಪದಗಳ ಪರಿಚಯ ಯಾರಿಗಿರುತ್ತೆ ಅವನು ಮಾತ್ರ ಅದನ್ನ ದಾಖಲಿಸ್ತಾನೆ. ನಿಮಗೂ ಕೂಡ ಹಾಗನ್ಸುತ್ತೆ, ನಿಮಗೂ ಕೂಡ ಎಲ್ರಿಗೂ ಕೂಡ ಹಾಗನ್ಸುತ್ತೆ. ಆದ್ರೆ ಅದನ್ನ ದಾಖಲೀಕರಿಸಬೇಕು ಅಂತ ಯಾರಿಗೆ ಅನಿಸುತ್ತೆ ಅವನು ಮಾತ್ರ ಕವಿ ಆಗ್ತಾನೆ. ಹಾಗಾಗಿ ಅವ್ರು ಹೇಳ್ತಾರೆ, ಪಾದಬದ್ಧೋಕ್ಷರ ಸಮಸ್ತಂತ್ರಿ ಲಯ ಸಮನ್ವಿತ ಶೋಕಾರ್ಥಸ್ಯ ಪ್ರವೃತ್ತೋ ಮೇ ಶ್ಲೋಕ ಭವತು ನಾನ್ಯಥಾ. ಎಂತಹ ಅದ್ಭುತವಾದ, ಅರೆ ಆ, ನಾನು ಏನೋ ಹೇಳಲಿಕ್ಕೆ ಹೋಗಿ ಏನೋ ಹೇಳ್ಬಿಟ್ನಲ್ಲ. ಭಾರದ್ವಾಜರಿಗೆ ಹೇಳ್ತಕ್ಕಂತಹ ಮಾತಿದು. ಅಯ್ಯೋ, ನಾನು ಅವನಿಗೆ ಶಾಪ ಕೊಡಬಾರ್ದಾಗಿತ್ತು. ನಾನು ನೀವು ಕೇಳಿದ್ರಿ, ಹಾಗಾದ್ರೆ ಅದು ಪಾಪವಲ್ವಾ, ಅದನ್ನ ಕೊಂದಿದ್ದು ಪಾಪವಲ್ವಾ ಅಂತ.
ಹ್ಮ್ ಹೌದು.
ನೋಡಿ, ಲೋಕದಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ಕೂ ಒಂದೊಂದು ಕಾರಣ ಇದೆ. ಕಾರ್ಯಕಾರಣದಿಂದ ಕಟಿಬದ್ಧವಾಗಿದೆ ಎಲ್ಲದೂ ಕೂಡ, ನಮ್ಮ ಜಗತ್ತಿನ ಸಮಸ್ತ ಆಗು ಹೋಗುಗಳು ಕೂಡ. ಅಂದ್ರೆ ಇವತ್ತು ಅವರ ಬಾಯಿಂದ ಹೊರಡಂತಹ ಆ ಉದ್ಗಾರ, ಅಂದ್ರೆ ಕರುಣಾರಸ ಸಹಿತವಾದಂತಹ ಆ ಉದ್ಗಾರ, ಆಕ್ರೋಶ ಏನಿತ್ತು ಅದರಲ್ಲಿ, ಆ ಆಕ್ರೋಶದಿಂದ ಹೊರಟಂತಹ ಶ್ಲೋಕವನ್ನ ತಾನೇ ಕೇಳಿಸಿಕೊಂಡ ತನ್ನ ಕೃತಿಗೆ ತಾನೇ ಮರಳು ಹೋಗ್ತಾನೆ ಕವಿ. ಇಲ್ಲಿ ತನ್ನ ಕೃತಿಗೆ ತಾನೇ ಕವಿ ಮರಳಾಗ್ತಾನೆ ಅಂತ. ಅಂದ್ರೆ ಅಯ್ಯೋ, ನಾನು ಎಂತಹ ಅದ್ಭುತವಾದದ್ದನ್ನ ರಚಿಸಿ ಬಿಟ್ನಲ್ಲ.
ಹ್ಮ್
ನೋಡಿ, ಒಬ್ಬ ಚಿತ್ರಕಾರ, ಒಬ್ಬ ಶಿಲ್ಪಿ ಆ ಕಲ್ಲಿನಲ್ಲಿ ಒಂದು ಶಿಲ್ಪ ಇದೆ ಅಂತ ಅವನಾಲೇ ಮೊದಲು ನಿರ್ಧಾರ ಮಾಡಿರ್ತಾನೆ, ಮೊದಲು ನಿರ್ಧಾರ ಮಾಡಿರ್ತಾನೆ.
ಹ್ಮ್
ಅದನ್ನ ಅನಾವರಣಗೊಳಿಸುವುದಷ್ಟೇ ಅವನ ಕೆಲಸ ಆಗಿರುತ್ತೆ. ಹಾಗಾಗಿ ಅಂದ್ರೆ ತಾವೇ ಸ್ವತಃ ಕವಿಯಾದಂತಹ ವಾಲ್ಮೀಕಿ ಮಹರ್ಷಿಗಳು ಅಲ್ಲಿಯವರೆಗೂ ತಮ್ಮ ಕಾವ್ಯ ಪ್ರೌಢಿಮೆಯನ್ನ ಹೊರೆಹಚ್ಚಿ ನೋಡುವಂತಹ ಪ್ರಸಂಗವೇ ಎದುರಾಗಿರೋದಿಲ್ಲ. ಆ ಅವಕಾಶ ಅದು, ಆ ಕ್ರೌಂಚ ಪಕ್ಷಿಗಳ ವಧೆ ಇದೆಯಲ್ಲ, ಅದು ಒಂದು ಅವಕಾಶವಾಗಿ ಪರಿಣಮಿಸುತ್ತೆ.
ಹ್ಮ್
ನೋಡಿ, ಅವಕಾಶಗಳನ್ನ ಹೇಗೆ ಹೇಗೆ ಅವಕಾಶವನ್ನ ಹೇಗೆ ನಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಅಲ್ಲಿ ಅದಕ್ಕೆ ಹೇಳ್ತಾರೆ.
ಹ್ಮ್
ಈ ರೀತಿಯಾಗಿ ಆ ನದಿ ತೀರದಲ್ಲಿ ತಮ್ಮ ನಿತ್ಯ ಕರ್ಮಗಳನ್ನ ಮಾಡಲಿಕ್ಕೆ ಬಂದಂತಹ ಮಹರ್ಷಿಗಳು ಆ ಘಟನೆಯನ್ನ ನೋಡಿ ಅವರ ಮನ ಕಲಕುತ್ತೆ, ಕರುಣೆಯಿಂದ ಉಕ್ಕುತ್ತೆ. ಆ ಕರುಣೆಯಿಂದ ಉಕ್ಕಿದಂತಹ ಆ ಹೃದಯದಲ್ಲಿ ಕಾವ್ಯದ ಅಮೃತ ಅನ್ನೋದು ಹುಟ್ಟುತ್ತೆ. ಆ ಕರುಣಾಸಾಗರದಲ್ಲಿ, ಆ ಹೃದಯದ ಕರುಣಾಸಾಗರದಲ್ಲಿ ಆ ಕರುಣಾಸಾಗರವನ್ನ ಮತಿಸಿದ ಮೇಲೆ ಇಂತಹ ಒಂದು ರತ್ನ ರತ್ನಾಕರನಿಂದ, ಅಂದ್ರೆ ಅವನ ಮೊದಲ ಹೆಸರು ರತ್ನಾಕರನಿಂದ ಹಾಗೆ ಹುಟ್ಟಿದೆ ಅಂತ.
ಹ್ಮ್
ಅದಕ್ಕೆ ಶೋಕಾರ್ಥಸ್ಯ ಪ್ರವೃತ್ತೋ ಮೇ ಶ್ಲೋಕ ಭವತು ನಾನ್ಯಥಾ. ಅಯ್ಯೋ, ನಾನೇನು ಹೇಳಿಬಿಟ್ಟೆ, ನಾನು ಅವನಿಗೆ ಶಾಪವನ್ನು ಕೊಡಬಾರ್ದಾಗಿತ್ತು ಅಂತ ಮತ್ತೆ ಪಶ್ಚಾತ್ತಾಪವನ್ನು ಪಡ್ತಾರೆ. ಆಗಿನ ಕಾಲದ ಆದರ್ಶ ಅದು.
ಹೌದು,
ಹಾಗಾಗಿ ಅವ್ರು ಹೇಳ್ತಾರೆ, ಅಂದ್ರೆ ನಾನು ಈ ರೀತಿ ಮಾಡಿದ್ದು ಎಷ್ಟು ಸರಿ, ಇದನ್ನ ಒಬ್ಬ ಕವಿ ಎಷ್ಟು ವಿವೇಚನೆಗೆ ಒಳಪಡಿಸ್ತಾನೆ. ಈ ಇವತ್ತಿನ ಕವಿಗಳು ನಾವು ಅದನ್ನು ಮಾಡ್ತಾ ಇದ್ದೇವೆಯಾ? ಇವತ್ತು ನಾನು ಬರೆಯುವುದು ಸಮಾಜಕ್ಕೆ ಎಷ್ಟು ಹಿತ ಅನ್ನುವುದರ ಬಗ್ಗೆ ನಾವು ಯಾವತ್ತಾದರೂ ಯೋಚನೆ ಮಾಡ್ತಾ ಇದ್ದೀವ್ಯಾ?
ಎಷ್ಟು ಅಂತ ನಿಜ.
ಆದರೆ ವಾಲ್ಮೀಕಿ ಮಹರ್ಷಿಗಳು ಮೊದಲೇ ನಮಗೆ ಒಂದು ಮಾರ್ಗದರ್ಶನವನ್ನ, ಒಂದು ಮೈಲಿಗಲ್ಲನ್ನ ನೆಟ್ಟು ಹೋಗಿದ್ದಾರೆ. ಅಂದ್ರೆ ಸಮಾಜಕ್ಕೆ, ಸಮಾಜದ ಏಳಿಗೆಗೆ ಸಮಾಜಮುಖಿಯಾಗಿ ಮಾತ್ರ ನೀನು ಬರಿಬೇಕು ಅಂತ ಹೇಳಿ, ಸಮಾಜಕ್ಕೆ ಆದರ್ಶವನ್ನ ಕೊಡುವ ರೀತಿಯಲ್ಲಿ ನೀನು ಬರಿಬೇಕು ಅಂತ ಹೇಳಿ, ಸಮಾಜದ ಓರೆ ಕೋರೆಗಳನ್ನ ನೀನು ತಿದ್ದುತ್ತಲೇ ಸಮಾಜಕ್ಕೆ ಒಂದು ಆದರ್ಶವನ್ನ ಕಟ್ಟಿಕೊಡು ಅಂತ ಹೇಳಿ ಹೇಳಿರುವಂತಹ ಕವಿ ವಾಲ್ಮೀಕಿ ಮಹರ್ಷಿಗಳು.
ಹ್ಮ್ ವಾಲ್ಮೀಕಿ.
ನೋಡಿ, ಈ ಒಂದು ಸಂದರ್ಭದಲ್ಲಿ ಏನಾಗತ್ತೆ, ಅವರಿಗೆ ಸಹಜವಾಗಿ ಚಿತ್ತ ಕಲಕುತ್ತೆ. ಯಾವುದೇ ಒಂದು ಕೃತಿಯಾಗಲಿ, ಅದು ಕಾವ್ಯವೋ ನಾಟಕವೋ ಕಥೆಯೋ ಕಾದಂಬರಿಯೋ ಯಾವುದೇ ಆಗಲಿ, ನೀವು ನಾನು ಅದನ್ನು ಬರೆದ ಮೇಲೆ ನಾನು ನಾನಾಗಿರಲು ಸಾಧ್ಯವಿಲ್ಲ. ನಾನು ಅದನ್ನು ಬರೆದ ಮೇಲೆ ನಾನು ನಾನಾಗಿರಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಓದಿದ ನೀವು ಕೂಡ ನೀವಾಗಿ ಇರಲಿಕ್ಕೆ ಸಾಧ್ಯವಿಲ್ಲದೆ ಹೋದಲ್ಲಿ ಅದು ಅತ್ಯಂತ ಶ್ರೇಷ್ಠವಾದಂತಹ ಕಾವ್ಯ. ಈ ಕಾವ್ಯದ ಅವತರಣಿಕೆ ಏನಿದೆ ಹೀಗೆ.
ಹ್ಮ್ ಹ್ಮ್.
ಆಗ ಏನಾಗುತ್ತೆ, ಅವರು ತಮ್ಮ ಆಶ್ರಮಕ್ಕೆ ಮರಳಿ ಬರ್ತಾರೆ, ಆ ನಿತ್ಯ ಕರ್ಮಗಳನ್ನೆಲ್ಲ ತೀರಿಸಿಕೊಂಡು. ಎಲ್ಲ ಆದ ಮೇಲೆ ಅವರಿಗೆ ಮನಸ್ಸು ಸಹಜವಾಗಿ ವ್ಯಾಕುಲವಾಗುತ್ತೆ. ಇವತ್ತಿನ ಘಟನೆ ಹೇಗಾಯ್ತಲ್ಲ, ಯಾಕಾಯ್ತು ಇದು, ಈ ಘಟನೆಯ ಕಾರ್ಯಕಾರಣದ ಹಿಂದಿನ ಸತ್ಯ ಏನು ಅನ್ನೋದು ಅವರಿಗೆ ಆಗ ತಿಳಿಯೋದಿಲ್ಲ. ಅವರು ತುಂಬ ದ್ವಂದ್ವದಲ್ಲಿ ಬೀಳ್ತಾರೆ. ಸಹಜವಾಗಿ ಕವಿಗಿರುವಂತಹ ದ್ವಂದ್ವ. ಆ ದ್ವಂದ್ವಕ್ಕೆ ಬಿದ್ದಾಗ ಅಲ್ಲಿಗೆ ಬ್ರಹ್ಮದೇವರು ಬರ್ತಾರೆ.